ನಮಸ್ಕಾರ, DV News Karnataka, ನಾನು ಶಂಕರ್ ತೋಂಟಾಪುರ.
ಬಸವಣ್ಣವರು ಒಂದು ವಚನ ಹೇಳ್ತಾರೆ, ಆನೆಯ ನೇರಿಕೊಂಡು ಹೋದಿರೆ ನೀವು, ಕುದುರೆಯ ನೇರಿಕೊಂಡು ಹೋದಿರೆ ನೀವು, ಕುಂಕುಮ ಕಸ್ತೂರಿ ಪೂಸಿಕೊಂಡು ಹೋದಿರಲ್ಲ, ಸತ್ಯದ ನಿಲವನರಿಯದೆ ನರಕಕ್ಕೆ ಭಾಜನವಾದಿರಲ್ಲ ಅಂತ ಹೇಳಿ ಬಸವಣ್ಣವ್ರು ಹೇಳ್ತಾರೆ ಒಂದ್ ಕಡೆ. ಬಹುಶಃ ಈ ವಚನ ಇವತ್ತ ನಮ್ಮ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ರಾಯರ್ ಕುದುರೆ ಭಾಳ ಚಲೋ ಚಲೋ ಅಂತಿದ್ರಂತೆ, ಇತ್ತಿತ್ಲ ಕತ್ತಿ ಆಗಾಕತ್ತೈತೆ ಏನೋ ಅಂತ ಹೇಳಿ ನನಗೆ ಭಾವನೆ ಆಗ್ತಾ ಇದೆ ಅವ್ರ ಬಗ್ಗೆ. ಯಾಕಂತ ಕೇಳಿದ್ರೆ ನಾವು ಅವರನ್ನು ವಿರೋಧ ಮಾಡೋದಿಲ್ಲ. ಅವರ ಒಳಗಿರ್ತಕ್ಕಂಥ ಅವ್ರ ದೇಹ ಲಿಂಗಾಯತ ದೇಹ ಇದೆ, ಮನಸ್ಸು ಹೆಂಗಿದೆ ಅಂತ ಕೇಳಿದ್ರೆ ಅವ್ರದ್ದು ಒಳಗೆ RSS software ಇದೆ. ನಮ್ಮ ಲಿಂಗಾಯತ ಸಮಾಜವನ್ನು ವಿರೋಧ ಮಾಡುವಂಥ ಒಂದು ಏನಿದೆ ಅಂತ ಕೇಳಿದ್ರೆ ಒಳ್ಳೆ ಭಾವನೆ ಇದೆ. ತಮ್ಮ ಉದ್ದಟತನದಿಂದ ಮತ್ತೆ ಅದನ್ನ ತಾವು ಹೇಳಿದ್ದು ಕರೆವು ಅಂತ ಹೇಳಿ ಸಾಧನೆ ಮಾಡಕ್ ಹೊಂಟಾರ. ಬಹುಶಃ ಅದು ಆಗಬಾರ್ದು. ಯಾಕಂತ ಕೇಳಿದ್ರೆ ಇವತ್ತು ಬಸವಣ್ಣವರ ಹೆಸರಿನಲ್ಲಿ ಅವ್ರ ಹೆಸರನ್ನ ಇಟ್ಕೊಂಡಾರ, ತಮ್ಮ ಹೆಸರನ್ನು ಬಸವನಗೌಡ ಅಂತ ಕೇಳಿದ್ರೆ ಬಸವಣ್ಣವ್ರ ಹೆಸರನ್ನ ಇಟ್ಕೊಂಡಾರ. ಒಳ್ಳೆ ಕೆಲಸ ಮಾಡ್ಯಾರ ಅವರು. ಒಂದೇನು MLA ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಭಾಳ ಒಳ್ಳೆ ಆಸ್ಪತ್ರೆ ಅಂತ ತೆಗ್ದಾರೆ, ಸಿದ್ದೇಶ್ವರ ಆಸ್ಪತ್ರೆಯನ್ನು. ಅವ್ರ ಬಗ್ಗೆ ಕೆಟ್ಟನೂ ಹೇಳಂಗಿಲ್ಲ ನಾನು, ಭಾಳ ಚಲೋ ಕೆಲಸ ಮಾಡ್ಯಾರ. ಅದ್ರ ಬಗ್ಗೆ ನಮ್ಗೆ ಭಾಳ ಹೆಮ್ಮೆ ಇದೆ. ಆದ್ರೆ ಇತ್ತಿತ್ಲಾಗ ಅವ್ರು ಏನು ಚೇಂಜ್ ಆಗ್ತಾ ಇದೆ ಅಲ್ಲ, ಅವ್ರ ಮೈಂಡ್ ಏನು RSS ಪೂರ್ತಿ ಆಗ್ತಾ ಇದೆ ಅಲ್ಲ. ನಿಮ್ಮ ಮನೆ ಗೆದ್ದ ಮಾರ್ಗೆಲ್ರಿ ಬಸನಗೌಡ್ರ ಅಂದ್ರೆ ನಿಮಗೆ ಭಾಳ ಅದು ಶೋಭೆ ಇರ್ತೈತಿ ಅಂತ ನಾ ಹೇಳಕ್ ಇಷ್ಟಪಡ್ತೀನಿ. ಇಂಥ ಕೆಲಸ ಆಗ್ಬಾರ್ದು ಅವರಿಂದ ಅಂತ ಹೇಳಿ ಅದನ್ನ ಬಸವಣ್ಣವರೇ ಅವ್ರಿಗೆ ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ನನ್ನ ಎರಡು ಅಭಿಪ್ರಾಯಗಳನ್ನು ನಾನು.
ಗುರು ಹೆಸರು?
ಶ್ರೀ ಮಣಿಪುರ ಜಗದೇವ ಮಲ್ಲಿಬೊಮ್ಮ ಸ್ವಾಮಿಗಳು, ವಿರಕ್ತ ಮಠ, ಆಲ್ಮೇಲೆ.
ಪೇಜಾವರ ಶ್ರೀಗಳಿಗೆ ಪೇಜಾವರ ಶ್ರೀಗಳಿಗೆ ಪೇಜಾವರ ಶ್ರೀಗಳನ್ನು ಗಡಿಪಾರ ಮಾಡಲೇಬೇಕು.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಮಾಡಲೇಬೇಕು, ಮಾಡಲೇಬೇಕು.
ಪೇಜಾವರ ಶ್ರೀಗಳನ್ನು ಗಡಿಪಾರ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಬೇಕೇ ಬೇಕು. ಬೇಕೇ ಬೇಕು.
ಶಾಸಕರನ್ನು
ಅದೇ ಸಿದ್ದರಾಮೇಶ್ವರ ಹೇಳ್ತಾರೆ ಬಸವಣ್ಣವ್ರ ಬಗ್ಗೆ, ಬಸವಣ್ಣನೇ ತಂದೆ, ಬಸವಣ್ಣನೇ ತಾಯಿ, ಬಸವಣ್ಣನೇ ಪರಮ ತಂದೆ ಅಂತ ಹೇಳ್ತಾರೆ. ಬಸವಣ್ಣನವರನ್ನ ನೆನೆಯುವರ ಮನೆ ಬಾಗಿಲ ಕಾಯುವೆ ಅಂತ ಹೇಳ್ತಾರೆ. ಅಂತ ಸಂಸ್ಥೆ ಅಧ್ಯಕ್ಷರಾದ ಬಸವಣ್ಣ ಪಾಟೀಲ್ ಯತ್ನಾಳ್ ಬಸವಣ್ಣನವ್ರ ಬಗ್ಗೆ ಅವಹೇಳನ ಮಾಡೋದು ಬಹಳ ಒಂದು ಕ್ಷಮಿಸಲಾಗದ.
ಅವರು ಹೇಳಿದ್ದು ಬಸವಣ್ಣನವರು ಹೊಳಿಗೆ ಹಾರಿ ಸತ್ತ.